Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಜಿರಳೆಗಳಿಂದ ಬೇಸತ್ತಿದ್ದೀರಾ? ನಿಮ್ಮ ಮನೇಲಿ ತುಂಬ ಜಿರಳೆಗಳಿದೆಯಾ? ಇದಕ್ಕೆ ಏನೇ ಮದ್ದು ಹಾಕಿದ್ರೂ ಕೂಡ ಪರಿಹಾರ ಸಿಗ್ತಾ ಇಲ್ವಾ? ಹಾಗಾದರೆ ಇಲ್ಲಿ ಒಂದು ಮನೆ ಮದ್ದನ್ನು, ಸಿಂಪಲ್ ಆಗಿರೋವಂಥ ಮನೆ ಮದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ಅದೇ ರೀತಿ ಮಾಡಿ ನಿಮ್ಮ ಮನೇಲಿ ಒಂದು ಜಿರಳೆಗಳು ಕೂಡ ಇರಲ್ಲ, ಹಲ್ಲಿಗಳು ಕೂಡ ಇರಲ್ಲ. ಇದನ್ನು ವಾರಕ್ಕೊಂದೆರಡು ಸಲ ಮಾಡಿದ್ರೆ ಸಾಕು, ಒಂದು ಹಲ್ಲಿ ಜಿರಳೆಗಳು ಕೂಡ ನಿಮ್ಮ ಕಣ್ಣಿಗೆ ಕಾಣಿಸಲ್ಲ ಫ್ರೆಂಡ್ಸ್. ಇದನ್ನು ಆದಷ್ಟು ನೈಟು ನೀವು ಈ ಮನೆ ಮದ್ದನ್ನು ತಯಾರು ಮಾಡಿ ಸಿಂಪಡಿಸಿ. ಫಸ್ಟು ನಾನು ಒಂದು ಕುಟಾಣಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೆಳ್ಳುಳ್ಳಿ ತೊಗೊಂಡು ಅದನ್ನು ಬಿಡಿಸ್ಕೊಂಡು ಹಾಕಿದ್ದೀನಿ. ಮತ್ತು ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಮತ್ತು ಮೆಣಸನ್ನು ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವೀಳ್ಯದೆಲೆ, ಸಾಮಾನ್ಯವಾಗಿ ವೀಳ್ಯದೆಲೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು ಅದೇ ರೀತಿ ಜಿರಳೆಗಳಿಗೂ ಕೂಡ ಇದು ಅಷ್ಟೇ ಒಂದು ರಾಮಬಾಣದಂತೆ ಕೆಲಸ ಮಾಡುತ್ತೆ. ವೀಳ್ಯದೆಲೆ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಹಾಕ್ಕೊಂಡಿರ್ತೀರ ಅಲ್ವಾ ಗಿಡನ, ಅಥವಾ ಇಲ್ಲದೆ ಹೋದರೂ ಕೂಡ ವೀಳ್ಯದೆಲೆ ಇದ್ದರೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಒಂದು ಮನೆ ಮದ್ದನ್ನು ಮಾಡಿ ಎಲ್ಲನೂ ಕೂಡ ನೀಟಾಗಿ ಕುಟಾಣಿಯಲ್ಲಿ ಸಣ್ಣದಾಗೋ ಥರ ಪೇಸ್ಟ್ ಥರ ಮಾಡ್ಕೊಳ್ಳಿ. ಅದು ಮಾಡ್ಕೊಂಡಾದಮೇಲೆ ಒಂದು ಬೌಲ್ಗೆ ಅದನ್ನು ಎಲ್ಲನೂ ಕೂಡ ತೆಗೆದಿಟ್ಕೊಳ್ಳಿ. ಮಿಶ್ರಣದಲ್ಲಿ ನಾವು ಬೆಳ್ಳುಳ್ಳಿ ಮತ್ತು ಮೆಣಸು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಘಾಟು ಘಾಟಿರೋದ್ರಿಂದ ಇವಕ್ಕೆ ಘಾಟು ಖಾರ ಅಂದರೆ ಆಗಲ್ಲ. ಹಾಗಾಗಿ ಘಾಟಿನಂಶ ಇರೋದ್ರಿಂದ ಜಿರಳೆಗಳು ಬರಲ್ಲ ಫ್ರೆಂಡ್ಸ್. ಈಗ ನಾನು ಬೇರೆ ಬೌಲ್ಗೆ ಆ ಮಿಶ್ರಣವನ್ನು ಹಾಕಿ ಅರ್ಧ ಲೋಟ ನೀರನ್ನು ಹಾಕಿ ಅದನ್ನು ಒಂದು ಕಾಲು ಗಂಟೆ ಕಾಲ ಹಾಗೆ ಬಿಟ್ಬಿಡೋಣ. ಒಂದು ಮುಚ್ಚಳ ಮುಚ್ಚಿ ಹಾಗೆ ಬಿಟ್ಬಿಡೋಣ. ಯಾಕಂದರೆ ಅದರ ರಸ ಎಲ್ಲ ನೀರಲ್ಲಿ ಇಳಿಬೇಕು. ಅದು ಇಳಿದಾದಮೇಲೆ ಏನಾಗುತ್ತೆ, ಒಂದು ಸಿರಾಪ್ ರೀತಿ ಅದು ತಯಾರಾಗುತ್ತೆ. ನೆಕ್ಸ್ಟ್ ಈಗ ನೋಡಿ ಅರ್ಧ ಗಂಟೆ ನಾನು ಬಿಟ್ಟಿದ್ದೀನಿ. ಬಿಟ್ಟಾದಮೇಲೆ ಅದನ್ನು ಒಂದು ಲೋಟಕ್ಕೆ ನಾನು ಸೋಸ್ಕೋತಾ ಇದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ ನಾವು ನೈಟು ಆದಷ್ಟು ನಾವು ಸಿಂಕು ಮತ್ತು ಪಾತ್ರೆ ಎಲ್ಲನೂ ತೊಳೆದಾದಮೇಲೆ ನೈಟು ಇದನ್ನು ಸಿಂಪಡಿಸೋದ್ರಿಂದ ಜಿರಳೆಗಳು ಮತ್ತು ಹಲ್ಲಿಗಳು ಇದ್ರ ಸ್ಮೆಲ್ಗೆ, ಇದ್ರ ವಾಸನೆಗೆ ನಮ್ಮ ಅಡುಗೆ ಮನೆ ಆಗಿರ್ಬೋದು, ಬಚ್ಚಲು ಮನೆ ಆಗಿರ್ಬೋದು, ವಾಶ್ರೂಮ್ ಆಗಿರ್ಬೋದು ಬರಲ್ಲ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೀವು ಕೂಡ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕ. ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈ ರೀತಿ ನಮ್ಮನೆ ಎಲ್ಲೆಲ್ಲಿ ಜಿರಳೆಗಳು ಮತ್ತು ಹಲ್ಲಿಗಳು ಬರುತ್ತೆ ಅಂತ ನಿಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಅಲ್ವಾ? ವಿಂಡೋ ಸೈಡು ಅಲ್ಲೆಲ್ಲ ಕೂಡ ಸ್ಪ್ರೇ ಬಾಟಲಿಂದ ಇದನ್ನು ಸಿಂಪಡಿಸಿ, ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.